ನಮಸ್ಕಾರ ವೀಕ್ಷಕರೇ, Om Shri Siddhi vinayak ಜ್ಯೋತಿಷ್ಯಾಲಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸುಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ನಿಮ್ಮ ಮುಂದೆ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸ್ತಾ ಹೋಗ್ತೀನಪ್ಪ ಅಂದರೆ ವೀಕ್ಷಕರೇ, 5 ನಿಮಿಷದಲ್ಲಿ ವಶೀಕರಣ. ನೀವು ಬಿಟ್ಟರೂ ಅವರು ನಿಮ್ಮನ್ನು ಬಿಡುವುದಿಲ್ಲ ವೀಕ್ಷಕರೇ. ಹೌದಾ ವೀಕ್ಷಕರೇ? 5 ನಿಮಿಷದಲ್ಲಿ ವಶೀಕರಣ ಮಾಡುವ ತಂತ್ರ ವೀಕ್ಷಕರೇ. ಹೌದಾ? ಏನಪ್ಪ ಅಂದರೆ ವೀಕ್ಷಕರೇ ತಂತ್ರ ವೀಕ್ಷಕರೇ, ಒಂದು ಎಕ್ಕದ ಎಲೆ ತಗೊಳ್ಳಿ. ಹೌದಾ? ಎಕ್ಕದ ಎಲೆ ಮೇಲೆ ಒಂದು ಹೆಣ್ಣು ದೇವರ ಫೋಟೋ ಹಾಕಿ, ದುರ್ಗಾ, ಕಾಳಿ, ಲಕ್ಷ್ಮಿ, ಮಹಾಲಕ್ಷ್ಮಿ, ಸರಸ್ವತಿ ಯಾವುದಾದ್ರೂ ಹಾಕಿ. ಒಂದು ಫೋಟೋ ಅಂದರೆ ಒಂದು ಚಿತ್ರ ಬಿಡಿಸಿ ಅಥವಾ ಒಂದು ಆ ಕಾಳಿದ ಒಂದು ಪ್ರಿಂಟ್ ಮಾಡಿ ಒಂದು ಚಿತ್ರವನ್ನು ಹಚ್ಚಬೇಕು ಅದರಲ್ಲಿ. ನಿಮಗೆ ಕಾಣ್ತದೆ ಸ್ಕ್ರೀನ್ ಮೇಲೆ. ಆ ರೀತಿ ಹಚ್ಚಿಬಿಟ್ಟು ನೀವು 3 ದಿನ ಆ ಒಂದು ಎಲೆ ಮತ್ತು ಆ ತಾಯಿಗೆ ಪೂಜೆ ಮಾಡಿದರೆ ಸಾಕು ವೀಕ್ಷಕರೇ. ಆ ಮತ್ತೆ ವೀಕ್ಷಕ, ಸಾಮಾನ್ಯ ಎಲೆಯಲ್ಲಿ ವೀಕ್ಷಕರೇ, ಆ ಎಲೆ ಹಿಂದುಗಡೆ ನೀವು ಇಷ್ಟಪಟ್ಟಂತಹ ಸ್ತ್ರೀ ಅಥವಾ ಪುರುಷ ಅವರ ಹೆಸರು ಬರಬೇಕು ವೀಕ್ಷಕರೇ. ಅವರ ಹೆಸರು ಬರೆದುಬಿಟ್ಟು ನಿಮ್ಮ ಮನೆಯ ದೇವರ ಕೊಠಡಿಯಲ್ಲಿ ಇಡಬೇಕು. ಇಟ್ಟುಬಿಟ್ಟು ನೀವು 3 ದಿನ ಅಂದರೆ 3 ಹೊತ್ತು ಬೆಳಗ್ಗೆ, ಮಧ್ಯಾಹ್ನ, ಸಾಯಂಕಾಲ ಪೂಜೆ ಮಾಡ್ತಾ ಇರಿ ವೀಕ್ಷಕರೇ. ಹೌದಾ? 3 ದಿನ 3 ಟೈಮ್ ಪೂಜೆ ಮಾಡಿ ವೀಕ್ಷಕರೇ ಸಾಕು. 4ನೇ ದಿನಕ್ಕೆ ಆ ನಿಮ್ಮ ಒಂದು ಸ್ತ್ರೀ ಅಥವಾ ಪುರುಷ ಹೇಗೆ ಬಿಟ್ಟು ಹೋಗಿದ್ದಾರೋ ಹಾಗೆ ನಿಮ್ಮನ್ನು ವಾಪಸ್ ಬರ್ತಾರೆ ವೀಕ್ಷಕರೇ. ಹೌದಾ? ವಾಪಸ್ ಬಂದು ವಶೀಕರಣ ಆಗ್ತಾರೆ ಅವರು. ಹೌದಾ? ಇದು ತಂತ್ರ. ಬೆಳಗ್ಗೆ, ಮಧ್ಯಾಹ್ನ, ಸಾಯಂಕಾಲ ಮಾಡಿ, ಸೋಮವಾರದಿಂದ ಮಾಡಿ ವೀಕ್ಷಕರೇ, ತುಂಬ ಒಳ್ಳೆಯದಾಗುತ್ತೆ ಇದೊಂದು ತಂತ್ರ. ಹೌದಾ ವೀಕ್ಷಕರೇ? ಇದೊಂದು ಪುಟ್ಟ ಕೆಲಸ ನಿಮ್ಮ ಕೈಯಲ್ಲಿ ಸಾಧ್ಯ ಆಗಿಲ್ಲಪ್ಪ ಅಂದರೆ ವೀಕ್ಷಕರೇ, ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ಇವರ ಮೊಬೈಲ್ ಸಂಖ್ಯೆ 8792172177 ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಗುಪ್ತ ಹಾಗೂ ನಿಗೂಢ ಸಮಸ್ಯೆಗಳಿದ್ದರೂ ಈ ಕೂಡಲೇ ಕರೆ ಮಾಡಿ ವೀಕ್ಷಕರೇ. ಹೌದಾ ವೀಕ್ಷಕರೇ? ಇದು ಒಂದೇ ಸಮಸ್ಯೆ ವೀಕ್ಷಕರೇ, ಗಂಡ ಹೆಂಡತಿ ಕಿರಿಕಿರಿ, ಆರೋಗ್ಯ ಸಮಸ್ಯೆ, ಸಾಲಬಾಧೆ, ಕೋರ್ಟ್ ಕೇಸ್, ಅತ್ಯಾಚಾರ ಕಿರಿಕಿರಿ, ಹೌದಾ, ಪ್ರೀತಿಯಿಂದ ಮೋಸ ಹೋಗಿದ್ದರೆ, ಹೌದಾ, ವ್ಯಾಪಾರ ಅಭಿವೃದ್ಧಿ, ಇನ್ನೂ ಹಲವು ಎಷ್ಟೇ ಗುಪ್ತವಾಗಿರಲಿ ಆ ಎಲ್ಲ ಗುಪ್ತ ಸಮಸ್ಯೆಗೂ ನಮ್ಮ ಹತ್ರ ಫೋನಿನ ಮುಖಾಂತರ ಆಗಿರ್ಬೋದು, ಇಲ್ಲಪ್ಪ ಅಂದರೆ ತಾವು ನೇರವಾಗಿ ಬಂದು ನಮ್ಮ ಹತ್ರ ಭೇಟಿಯಾದರೂ ಕೂಡ ನಿಮಗೆ ಸಂಪೂರ್ಣ ಸಕಲ ಪರಿಹಾರ ಸಿಗುತ್ತೆ ವೀಕ್ಷಕರೇ. ಹೌದಾ ವೀಕ್ಷಕರೇ? ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದಾ? ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಪ್ಪದೇ ಹಾಕಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನೊಂದು ವಿಡಿಯೋ ಮುಖಾಂತರ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.